Hi hello, welcome to Clear Kannada YouTube channel. ಒಬ್ಬ Hindi YouTuber ಕನ್ನಡದವ್ರನ್ನ ರೇಸಿಸ್ಟ್ ಅಂತ ಕರೆದು ಅವಮಾನ ಮಾಡಿದ್ದಾನೆ. ಇವತ್ತು ಅವನಿಗೆ ನಾವು ನಾವೆಲ್ಲರೂ ಉಗ್ದಿದ್ದೀವಿ. ನಮ್ಮ ಯೂಟ್ಯೂಬರ್ಸ್ ಎಷ್ಟು ಜನ ಇದ್ದೀವೋ ಅಷ್ಟು ಜನನು ಸೇರಿಕೊಂಡು ಅವನಿಗೆ ಚೆನ್ನಾಗಿ ಬೈದಿದ್ದೀವಿ, ಉಗ್ದಿದ್ದೀವಿ, ಎಲ್ಲ ಮಾಡಿದ್ದೀವಿ. ಅವನಿಗೆ ಸಾರಿ ಕೇಳಲ್ಲ ಅಂತ ಹೇಳ್ತಿದ್ದಾನೆ. ಏನಕ್ಕೆ ಅವ್ನು ಸಾರಿ ಕೇಳಲ್ಲ ಅಂತಂದರೆ, ಅವನ ಮದರ್ ಟಂಗ್ನ ಅವನು ಯೂಟ್ಯೂಬಲ್ಲಿ ಬಳಸ್ತಿಲ್ಲ. ಯಾಕಂದರೆ ಅವನೇ ಒಬ್ಬ ಕಲಬೆರಕೆ. ಈಗ ಅವ್ನಿಗೆ ಹೋಗ್ಬಿಟ್ಟು ಸಾರಿ ಕೇಳಿದ್ರೆ ಅವ್ನು ಕೇಳಲ್ಲ. ಅವನು ಸಾಚ ಆಗಿದ್ದರೆ, ಅವನೊಬ್ಬ ಅಪ್ಪನ ಹುಟ್ಟಿದ್ದಿದ್ರೆ, ಅವನು ಒಂದು ಒರಿಜಿನಲ್ ಭಾಷೆಯಲ್ಲಿ ಮಾತಾಡಿಕೊಂಡು ಹೇಳಿದ್ದಿದ್ರೆ ಸಾರಿ ಕೇಳ್ತಿದ್ದ ಅವನು. ಯಾಕೆಂದ್ರೆ ಅವ್ನು ಬೆಳಿಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ಹಿಂದಿಲಿ ತಾನೇ ಮಾತಾಡ್ತಾ ಇರೋದು, ಅದು ಯಾರ್ದೋ ಭಾಷೆ, ನಮ್ಮ ಅಪ್ಪ ಅಮ್ಮ ಅಂತ ತಿಳ್ಕೊಂಡು ಮಾತಾಡ್ತಾವನೆ. ಈಗ ಅವ್ನು ನಾವು ಎಷ್ಟೇ ಫೋರ್ಸ್ ಮಾಡಿದ್ರು ಅವ್ನು ಸಾರಿ ಕೇಳಲ್ಲ. ಸೊ ನಮ್ಮಲ್ಲಿ ಇರುವಂಥ ತಪ್ಪುಗಳನ್ನ ನಾವುಗಳು ಸರಿ ಮಾಡಿಕೊಂಡ್ರೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಭಾಷೆ ತುಂಬ ಎತ್ತರಕ್ಕೆ ಬೆಳೆಯುತ್ತೆ. ಅದಕ್ಕೊಂದು ಎರಡು ಎಕ್ಸಾಂಪಲ್ ಕೊಡ್ತೀನಿ. ತಮಿಳ್ನಾಡಲ್ಲಿ ಟೋಲ್ ಹತ್ರ government officers, police Kannada drivers driver ಡ್ರೈವರ್ಗಳಿಗೆ ನಿಮಗೆ ತಮಿಳ್ ಬರಲ್ಲ ಅಂದ್ಬಿಟ್ಟು ಫೈನ್ ಹಾಕಿದ್ರು. ಅದು ತುಂಬ ದೊಡ್ಡ ಇಶ್ಯೂನೂ ಕೂಡ ಆಯಿತು, ನಿಮ್ಗೆ ಆಲ್ರೆಡಿ ಗೊತ್ತಿದ್ದ ವಿಷಯ. ಅದೇ ರೀತಿ ಬೇರೆ ಬೇರೆ ಸ್ಟೇಟ್ಗಳಲ್ಲಿ, ಆಂಧ್ರದಲ್ಲಾಗಲಿ, ತಮಿಳ್ನಾಡಲ್ಲಾಗಲಿ, ಕೇರಳದಲ್ಲಾಗಲಿ, ಅಲ್ಲೆಲ್ಲ ಹೋದಾಗ ಗೌರ್ಮೆಂಟ್ ಆಫೀಸರ್ಸು ಕೂಡ ಅದೇ ಲ್ಯಾಂಗ್ವೇಜಲ್ಲಿರುವಂಥ ಆಫೀಸರ್ಸೇ ಇರ್ತಾರೆ. ಅಲ್ಲಿ ಯಾರು ಹಿಂದಿಯವ್ರು ಯಾರು ಇರೋದಿಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಾಗಲಿ, ಯಾವುದೋ ಒಂದು ಯಾವುದೋ ಒಂದು ಇದರಲ್ಲಾಗಲಿ, ಅಲ್ಲೆಲ್ಲರೂ ನಾವು ಯಾವ್ದು ನಾವು ನಮ್ಮ ಕನ್ನಡದಲ್ಲಿ ಮಾತಾಡ್ತಾರೆ, ಅವರು ಅವ್ರವ್ರ ಭಾಷೆಯಲ್ಲಿ ಉತ್ತರ ಕೊಡ್ತಾರೆ. ಆವಾಗ ನಾವು ತಿಳ್ಕೊಳ್ಳೋದೇನು, ನಾವು ಆ ಭಾಷೆನ ಕಲಿಬೇಕು, ಅವ್ರ ಹತ್ರ ಮಾತಾಡಬೇಕು, ನಾಳೆ ದುಡಿಯೋಕೆ ಹೋಗಿದ್ದೀನಿ ಅಂತ ಮನಸ್ಸು ಬರುತ್ತೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಏನಾಗ್ತಿದೆ ಅಂತಂದರೆ, ಹಿಂದಿಯನ್ ಬರಲಿ, ತಮಿಳನ್ ಬರಲಿ, ತೆಲುಗುನ್ ಬರಲಿ, ಯಾವುದೇ ಲ್ಯಾಂಗ್ವೇಜು ನಮ್ಮ ಕರ್ನಾಟಕಕ್ಕೆ ಬರಲಿ ದುಡಿಯೋದಕ್ಕೆ, ಅವನು ಯಾವ ಭಾಷೆ ಮಾತಾಡ್ತಾನೋ ಆ ಭಾಷೆ ನಾವು ಕಲ್ತ್ಕೊಂಡ್ಬಿಡ್ತೀವಿ ಅಷ್ಟೆ. ಯಾಕೆ ಅಂದರೆ ನಮಗೆ ಬಿಸ್ನೆಸ್ ಆಗಬೇಕು, ನಮಗೆ ದುಡ್ಡು ಬರಬೇಕು, ಆ ಮನ್ ಮೈಂಡ್ಸೆಟ್ಟಲ್ಲಿ ನಾವಿದ್ದೀವಿ ಇವತ್ತು. ಸೊ ಅದನ್ನು ಹೋಗ್ಲಾಡಿಸ್ಬೇಕು ಅಂತಂದರೆ ಒಬ್ಬರನ್ನ ಎಕ್ಸಾಂಪಲ್ ತೊಗೊಬೋದು. ಅವ್ರು ಯಾರು ಅಂತಂದರೆ ಅನು ಅಕ್ಕ. ಇವತ್ತು ತುಂಬ ಫೇಮಸ್. ಈಗ ಎರಡು ಪ್ರಶಸ್ತಿ ಕೂಡ ಅವ್ರಿಗೆ ಬಂದಿದೆ ಜೀ ಕನ್ನಡದಲ್ಲಿ, ಮತ್ತು ಸರ್ಕಾರ ಕೂಡ ಅವ್ರಿಗೆ ಪ್ರಶಸ್ತಿ ಕೊಟ್ಟು ಗೌರವ ಕೊಟ್ಟಿದೆ. ಸೊ ಅವ್ರದ್ದೇ ವಿಷಯ ತಗೊಂಡ್ರೆ, ಗೋರ್ಮೆಂಟ್ ಸ್ಕೂಲ್ಗಳಿಗೆ ಹೋಗಿ ಪೇಂಟ್ ಮಾಡಿಕೊಂಡು ಮಕ್ಕಳು ಓದಲಿ ಅಂತ ಸ್ಕೂಲ್ಗಳನ್ನ ಸ್ವಚ್ಛವಾಗಿ ಇಟ್ಕೊಂಡು ಅವರೇ ಸ್ವಂತ ದುಡ್ಡಲ್ಲಿ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಅವ್ರು ಯಾವತ್ತೂ ಗೋರ್ಮೆಂಟ್ ಸ್ಕೂಲ್ಗಳಿಗೆ ಹೋಗಿ ನೀವು ಪೇಂಟ್ ಮಾಡಲೇಬೇಕು, ನೀವು ಸ್ವಚ್ಛವಾಗಿ ಇಟ್ಕೊಳ್ಳೇಬೇಕು ಅಂತ ಫೋರ್ಸ್ ಮಾಡಲಿಲ್ಲ.
ಸೊ ಅವ್ರನ್ನ ಎಕ್ಸಾಂಪಲಾಗಿ ನಾವು ಇಟ್ಕೊಂಡು ಏನಕ್ಕೆ ಈ ಮಾತನ್ನ ಹೇಳ್ತೀನಿ ಅಂತಂದರೆ, ಕನ್ನಡ ಹೋರಾಟಗಾರರು ಕನ್ನಡಿಗರು ಫಸ್ಟು ನಾವು ಹೇಳೋದೇ ಒಂದೇ ಮಾತು, ನೀನು ಕನ್ನಡ ಕಲ್ತ್ಕೊಳ್ಳೋ, ಕನ್ನಡ ಕಲ್ತ್ಕೊ ಅಂತ. ಯಾಕೆಂದರೆ ಆ ಮನುಷ್ಯನಿಗೆ ನೋವಾಗೇ ಆಗುತ್ತೆ, ಅವನಿಗೆ ಭಾಷೆ ಬರಲ್ಲ, ಬಂದಿಲ್ಲ ನಾವು ಫೋರ್ಸ್ ಮಾಡ್ತಾನೇ ಇರ್ತೀವಿ. ಅದು ನಾವು ಮಾಡೋದು ದೊಡ್ಡ ಮಿಸ್ಟೇಕು. ಸೊ ನಾವುಗಳು ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಷಯ ಏನಪ್ಪ ಅಂತಂದರೆ, ಯಾವ ಸ್ಟೇಟಿಂದನಾದ್ರು ಇರಲಿ, ಎಲ್ಲಿಂದನಾರು ಇರಲಿ, ಅವನು ಕರ್ನಾಟಕಕ್ಕೆ ಎಂಟ್ರಿ ಕೊಟ್ಟಾಗ, ಕರ್ನಾಟಕಕ್ಕೆ ಬಂದಾಗ ನಾವು ಅವನು ಯಾವುದೇ ಲ್ಯಾಂಗ್ವೇಜಲ್ಲಿ ನಮ್ಮ ಹತ್ರ ಮಾತಾಡಿದ್ರು ನಾವು ಉತ್ತರ ಕೊಡಬೇಕಾಗಿರೋ ಭಾಷೆ ಬಂದು ನಮ್ಮ ಭಾಷೆನೇ. ಅವನ ಹತ್ರ ನಮ್ಮ ಭಾಷೆನ ಮಾತಾಡಿದಾಗ ಅವನು ಡೆಫಿನೆಟಾಗಿ ನಮ್ಮ ಕನ್ನಡ ಭಾಷೆನ ಕಲ್ತ್ಕೊಂಡೇ ಕಲ್ತ್ಕೊತಾನೆ. ಎಕ್ಸಾಂಪಲ್ ಏನಪ್ಪ ಅಂತಂದರೆ, ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ಅಂಗಡಿಗೆ ಹೋಗಿ ಅಲ್ಲಿ ಯಾವನೋ ಹಿಂದಿಯವನು ಬಂದ ಹಿಂದಿಲಿ ಕೇಳ್ದ ಅಂತಂದರೆ ಅಂಗಡಿಯವನು ಕೂಡ ಹಿಂದಿಲೇ ಮಾತಾಡ್ಬಿಟ್ಟು ಐಟಮ್ ಕೊಡ್ತಾನೆ, ಹಿಂದಿಲೇ ಮಾತಾಡ್ಬಿಟ್ಟು ಅಮೌಂಟ್ ಇಸ್ಕೊತಾನೆ. ನಾನು ಅಂಗಡಿಯವ್ರು ಕೂಡ ಕ್ವಶನ್ ಮಾಡಿ ಕೇಳಿದ್ದೀನಿ, ಅಲ್ಲ ಸರ್ ನೀವು ಕರ್ನಾಟಕದವರು, ಅವ್ರು ಹಿಂದಿಯವನವನು, ಅವ್ನು ಬಿಹಾರಿಂದ ಬಂದಿದ್ದಾನೋ, ಗುಜರಾತಿಂದ ಬಂದಿದ್ದಾನೋ, ತಮಿಳ್ನಾಡಿಂದ ಬಂದಿದ್ದಾನೋ, ಎಲ್ಲಿಂದನೋ ಬಂದಿದ್ದಾನೆ, ನೀವೇನಕ್ಕೆ ಅವ್ನು ಯಾವ ಅವ್ನು ಅವ್ನು ಮಾತಾಡಿರೋ ಲ್ಯಾಂಗ್ವೇಜಲ್ಲಿ ನೀವು ಮಾತಾಡಿ ಐಟಮ್ ಕೊಡ್ತಾಯಿದ್ದೀರಾ ಅಂತ ನಾನು ಕೇಳಿದಾಗ ಅವರು ಬಂದಿರೋ ಉತ್ತರ ಒಂದೇ, ಸರ್ ನನಗೆ ದುಡ್ಡು ಬೇಕು, ಅವ್ನು ಯಾವುದಲ್ಲಾರ ಮಾತಾಡಲಿ, ನನಗೇನಾಗಬೇಕು, ನಾನು ದುಡ್ಡು ನನಗೆ ದುಡ್ಡು ಬೇಕು, ಅವ್ನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ, ಇಸ್ಕೊಡ್ತೀನಿ ಕೊಡ್ತೀನಿ. ಸೊ ಇದು ನಮ್ಮ ನಮ್ಮಲ್ಲಿರುವಂಥ ಮಿಸ್ಟೇಕು. ಇದನ್ನು ಫಸ್ಟು ಹೋಗಲಾಡಿಸ್ಬೇಕು. ಇದಿಷ್ಟನ್ನು ಮಾಡಿದ್ರೆ ನಮ್ಮ ಕನ್ನಡ ಭಾಷೆ ಎತ್ತರಕ್ಕೆ ಬೆಳೆಯುತ್ತೆ. ಅದಕ್ಕೆ ಕೊಟ್ಟಿದ್ದು ನನ್ನ ಎಕ್ಸಾಂಪಲು ಅನು ಅಕ್ಕನ. ಅವನು ಯಾರೋ ಬಿಡಿ ಸಾರಿ ಕೇಳ್ಕೊಳ್ಳಲ್ಲ ಅಂತ ಹೇಳ್ತಿದ್ದಾನೆ. ಅವನಿಗೆ ನಾವು ಎಷ್ಟೇ ಬೈದ್ರೂ ಅವ್ನು ಸಾರಿ ಕೇಳ್ಕೊಳ್ಳಲ್ಲ. ಯಾಕೆಂದರೆ ಅವ್ನು ಮದರ್ ಟಂಗ್ ಅವ್ನು ಬಳಸಲ್ವಲ್ಲ. ಅವ್ನು ಸ್ವಂತ ಅವ್ನ ಮದರ್ ಟಂಗಲ್ಲೇ ಬೆಳೆಸ್ಬಿಟ್ಟು ಮಾತಾಡಿದ್ದಿದ್ರೆ ಅವ್ನು ಸಾರಿ ಕೇಳೇ ಕೇಳ್ಕೊತಿದ್ದ. ನಾನು ಹೇಳಿದ್ದೇನಾದ್ರು ತಪ್ಪಿದೆಯಾ? ನಾನು ಹೇಳಿದ್ದೇನಾದ್ರು ಒಂದು ಸ್ವಲ್ಪ ಆದ್ರೂ ತಪ್ಪಿದ್ರೆ ಕಮೆಂಟಲ್ಲಿ ಹಾಕಿ, ನನಗೂ ಕೂಡ ಬೈರಿ, ಅರ್ಥ ಮಾಡ್ಕೊತೀನಿ. ನಾನು ಮಾತಾಡಿದ್ದು ತಪ್ಪು ಅಂದ್ಕೊತೀನಿ. ಬಟ್ ನಾನು ಮಾತಾಡೋ ವಿಷಯ ಯಾವುದೂ ತಪ್ಪಿಲ್ಲ ಅಂತ ನನ್ನ ಮನಸ್ಸಿಗೆ ಬಂದಿರೋದು, ನಾನು ಅನ್ ನಾನು ಅಂದ್ಕೊಂಡಿರೋದು, ಪ್ರತಿಯೊಂದು ಸ್ಟೇಟ್ಗೂ ನಾನು ಹೋದಾಗ ತಿಳ್ಕೊಂಡಿರೋದು. ನಮ್ಮ ಸ್ಟೇಟಲ್ಲಿ ಏನು ನಡೀತಿದೆ, ಅಕ್ಕಪಕ್ಕ ಸ್ಟೇಟ್ಗಳಲ್ಲಿ ಏನು ನಡೀತಿದೆ ಅನ್ನೋದನ್ನ ನಾನು ಅಲ್ಲಿ ಹೋಗಿ ತಿಳ್ಕೊಂಡಿರೋದು. ಸೊ ಅದಕ್ಕಾಗಿಯೇ ಹೇಳ್ತಾ ಇರೋದು, ನಾವೆಲ್ಲ ಬಳಸಬೇಕಾಗಿರೋ ಭಾಷೆ ಬಂದು ಕನ್ನಡನೇ. ನಮ್ಮ ಸ್ಟೇಟಲ್ಲಿ ಬೇರೆ ಯಾರೇ ಬಂದರೂ ಅವರು ಕನ್ನಡದಲ್ಲಿ ಉತ್ತರ ಕೊಡೋಣ, ಅವರು ಕನ್ನಡನ ಕಲಿಸೋಣ. ಬಟ್ ಅವನಿಗೆ ಕನ್ನಡನೇ ಕಲಿಬೇಕು ಅಂತ ಫೋರ್ಸ್ ಮಾಡೋದು ಬೇಡ. ನಾವು ಕನ್ನಡದಲ್ಲಿ ಮಾತಾಡ್ತಾ ಮಾತಾಡ್ತಾ ಇದ್ದರೆ ಅವರು ಆಟೋಮೆಟಿಕ್ಕಾಗಿ ನಮ್ಮ ನಮ್ಮ ಭಾಷೆಗೆ ಕನ್ವರ್ಟ್ ಆಗ್ತಾರೆ. ನಾನು ಹೇಳಿ ಸರಿ ಅಂತ ಅನ್ಕೊ ಅಂದ್ಕೊಂಡಿದ್ದೀನಿ. ತಪ್ಪೇನಾದರೆ ಕಮೆಂಟಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅವನು ಸಾರಿ ಕೇಳಲ್ಲ, ಬಿಟ್ಬಿಡೋಣ ಇಲ್ಲಿಗೇನೆ. ಇನ್ನು ಮುಂದೆ ಯಾರು ತಿದ್ಕೊಳ್ಳೋಣ. Thank you friends.